ಸರ್, ಜಗಳೂರು ತಾಲೂಕಿನ ತಮಲಹಳ್ಳಿ ಗ್ರಾಮದಲ್ಲಿ ನಿರಂತರವಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ತಾವು ಎಸ್ಪಿಗಳು, ಪೊಲೀಸ್ ಇಲಾಖೆಯಲ್ಲಿ ಎಸ್ಪಿ ಆಗಿ ಕೆಲಸ ಮಾಡಿಕೊಂಡು ಭಾಳಷ್ಟು ಗ್ರಾಮಕ್ಕೆ ಏನಾದರೂ ಕೊಡುಗೆ ಕೊಡ್ಬೇಕಂತೇಳಿ ನಿಮ್ಮದೇ ಒಂದು ಚಿಂತನೆ ಇಟ್ಕೊಂಡು ಈ ಥರ ಒಂದು ಏನು ಕಂಚಿ ಕಾಮಕೋಟಿ ಮೆಡಿಕಲ್ ಟ್ರಸ್ಟ್ ವತಿಯಿಂದ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡ್ತಾ ಇದ್ದೀರಾ. ಗ್ರಾಮದಲ್ಲಿ ಹೈಟೆಕ್ ಲೈಬ್ರರಿ ಸ್ಥಾಪನೆ ಮಾಡಿದ್ರ. ಮತ್ತೇನು ಸರ್, ಇದ್ರ ಮುಂದೆ ಇಂಥ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ತಮ್ಮ ಅಭಿಪ್ರಾಯ ಸರ್ ಏನು ಸರ್?
ತಮಿಳಹಳ್ಳಿ ನೌಕರರ ಸಂಘದ ವತಿಯಿಂದ ಎಲ್ಲ ನೌಕರರು ನಾವೆಲ್ಲ ಒಟ್ಟು ಸೇರಿ ಒಂದು ಸಂಘವನ್ನು ರಿಜಿಸ್ಟರ್ ಮಾಡಿಸಿ, ಅದರ ಅಡಿಯಲ್ಲಿ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮಗೆ ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ಈ ಒಂದು ಮೂರು ಕಾನ್ಸೆಪ್ಟಲ್ಲಿ ನಾವು ಗ್ರಾಮಮುಖಿ ಯೋಜನೆಗಳನ್ನು ಮಾಡೋದ್ರ ಮೂಲಕ ವಿಶೇಷವಾಗಿ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಅರಿವು ಮೂಡಿಸೋದು ಮತ್ತು ನೈರ್ಮಲ್ಯದ ಬಗ್ಗೆ ಅರಿವು ಮೂಡಿಸೋದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ನಾವು ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಸುಮಾರು 38 ಜನ ನಮಗೆ ಸಿಕ್ಕಿದ್ರು. ಅವ್ರಿಗೆ ಸರ್ಜರಿ ಕೂಡ ಆಯಿತು. ಫ್ರೀಯಾಗಿ ಅವ್ರಿಗೆ ಕನ್ನಡಕ ವಿತರಣೆ ಕೂಡ ಮಾಡಿಕೊಟ್ವಿ. ಸಾಕಷ್ಟು ನಮಗೆ ನಮ್ಮ ತಮಿಳಹಳ್ಳಿ ಗ್ರಾಮ ಅಲ್ಲ, ನಮ್ಮ ಜಗಳೂರು ತಾಲೂಕಿನ ತಮಿಳಹಳ್ಳಿ ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಿಂದ ಕೂಡ ಸಾಕಷ್ಟು ಬೇಡಿಕೆ ಇತ್ತು, ಮತ್ತೊಂದು ನಮಗೆ ಕ್ಯಾಂಪ್ ಮಾಡಿಕೊಡಿ ಅಂತ. ಹಾಗಾಗಿ ನಾವು ಈ ಸರಿನೂ ಕೂಡ ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅದ್ರ.